ಹಾಯ್ ಫ್ರೆಂಡ್ಸ್, ಸ್ಕ್ರೀನಲ್ಲಿ ನೋಡ್ತಿರ್ಬೋದು. ಯಾಕಪ್ಪ ಈ ವಿಚಾರನ ನಾವು ಮಾತಾಡಬೇಕು, ಓಕೆ, ಯಾಕೆ ಇದನ್ನು ಮೇಡಮ್ ಹೇಳ್ತಿದ್ದಾರೆ ಅಂತ ಅನ್ಕೋಬೋದು. ನೋಡಿರಿ, ಏಪ್ರಿಲ್ 1ರಿಂದ ಆಶಾ ಕಾರ್ಯಕರ್ತರು ಏನಿದ್ದಾರೆ ಅವರಿಗೆ 10,000ವನ್ನು ಕೊಡ್ತಾ ಇದ್ದಾರಂತೆ. ಆದರೆ ನಮ್ಮ ಟೀಚರ್ ಪೋಸ್ಟ್, ಓಕೆ, ಟೀಚರ್ಸು ಅಷ್ಟೆಲ್ಲ ಕ್ವಾಲಿಫೈಡ್ ಆಗಿ, ಓಕೆನಾ, MA, MSc, B.Ed ಮಾಡಿಕೊಂಡು, ಡಿಗ್ರಿ ಮಾಡಿಕೊಂಡು ಇಷ್ಟೆಲ್ಲ ಕ್ವಾಲಿಫೈಡ್ ಆದರೂ ಕೂಡ ಅವರು 12,000ನ ತೊಗೊತಾ ಇದ್ದಾರೆ, ಓಕೆನಾ. 12,000 ಅತಿಥಿ ಶಿಕ್ಷಕರ ನಿಮ್ಮ ಕೆಲಸ ನೋಡೋದಿದ್ದರೆ ಒಂದು ದಿನಕ್ಕೆ ಏನಿಲ್ಲ ಅಂದರೂ ಒಂದು 4 ಪೀರಿಯಡು, ಹಬ್ಬಬ್ಬ ಅಂದರೆ 1 ಅವರ್ ಫ್ರೀ ಇರ್ತೀರ ನೀವು. ಸೊ ಅಂಥವರಿಗೆ 12,000ನ ಕೊಡ್ತಾಯಿದ್ದಾರೆ. ಮತ್ತು ಜಾಸ್ತಿ ಮಾಡಿರಿ ಅಂದರೂ ಕೂಡ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡೋಕ್ಕೆ ಒಪ್ಕೊತಾನೆ ಇಲ್ಲ, ಈಗ ಕೊಡ್ತಿರೋದೇ ಜಾಸ್ತಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೀವು ನೋಡಿರ್ಬೋದು. ಬಟ್ ಇಲ್ಲಿ ನೋಡಿ, ಏಪ್ರಿಲ್ 1ರಿಂದ ಆಶಾ ಪಾಪ ಇವ್ರಿಗೆ ಕೊಡ್ತಿದ್ದಾರೆ ಅಂತ ಅಲ್ಲ, ಸೊ ಟೀಚರ್ಸಿಗೂ ಕೂಡ ಜಾಸ್ತಿ ಮಾಡಬೇಕು, ಇವ್ರಿಗೆ ಕೊಡ್ತಿದ್ದಾರೆ ಅಂತ ಯಾವುದೇ ಇದಿಲ್ಲ. ಬಟ್ ಟೀಚರ್ಸಿಗೂ ಕೂಡ ನೋಡಿ, ಅವ್ರಿಗೆ ಕ್ವಾಲಿಫಿಕೇಷನ್ ತಕ್ಕಂಗಾದರೂ ಜಾಸ್ತಿ ಅತಿಥಿ ಶಿಕ್ಷಕರಿಗೆ ಇರ್ಬೋದು, PU ಅತಿಥಿ ಉಪನ್ಯಾಸಕರಿಗಿರ್ಬೋದು, 12,000ನ ಕೊಡ್ತಾರೆ. ಏನಕ್ಕಕ್ಕ ತಾವು 12,000? ಇವ್ರಿಗೆ ನೋಡಿ 10,000ನ ಜಾಸ್ತಿ ಮಾಡಿದ್ದಾರೆ. ಇವರು ಮುಷ್ಕರವನ್ನು ಕೂಡ ಮಾಡಿದಾರಂತೆ ಬೇಡಿಕೆಗೆ. ಸೊ ಆಶಾ ಕಾರ್ಯಕರ್ತರು ಬೇಡಿಕೆಗೆ ಸರ್ಕಾರ ಏನು ಮಾಡಿದೆ, ಒಪ್ಪಿಗೆಯನ್ನು ಸೂಚಿಸಿದೆ ಅಂತ ಮುಷ್ಕರ ಅಂತ್ಯ ಮಾಡಿದಾರಂತೆ. ಸೊ ಟೀಚರ್ಸು ಎಷ್ಟೇ ಮುಷ್ಕರ ಮಾಡಿದರೂ ಕೂಡ ಕಣ್ ತೆರೆಯತಕ್ಕಂತಹ ಸರ್ಕಾರ ಎಲ್ರಿಗೂ ಕೂಡ ಇವ್ರದ್ದು ಐಸ್ ಓಪನ್ ಆಗುತ್ತೆ. ಬಟ್ ಟೀಚರ್ಸ್ ಮೇಲೆ ಮಾತ್ರ ಇವರಿಗೆ ಯಾವುದೇ ರೀತಿ ಕರುಣೆನೇ ಇಲ್ವಾ ಗೊತ್ತಿಲ್ಲ. ಬಟ್ ಸ್ಯಾಲ್ರಿ ಮಾತ್ರ 12,000ನೇ ಇರುತ್ತೆ. ಒಂದು ತಿಂಗಳು ಇಡೀ ಸತತವಾಗಿ ಒಬ್ಬ ಮಗುಗೆ ಅಷ್ಟು ನೀಟಾಗಿ ಹೇಳ್ಕೊಡ್ತಕ್ಕಂತಹ ಟೀಚರ್ಸಿಗೆ 12,000. ಓಕೆ, ಅವರೇನು ಹೋಗಿ ಒಂದು ಪೀರಿಯಡ್ ಕೂತ್ಕೊಂಡು ಬರೋದಿಲ್ಲ. ಸ್ಕೂಲು ಅಂದರೆ ಗೊತ್ತಿರ್ಬೋದು ನಿಮಗೆ, 4 4 5 5 ಪೀರಿಯಡ್ ಇರುತ್ತೆ, ಓಕೆನಾ. ಸೊ ಹಂಗಾಗಿ ನೀವು ಅವರಿಗೆ ಯಾವುದೇ ರೀತಿ ವೇತನ ಒಂದು ಬಿಟ್ಟರೆ, ವೇತನ 12,000 ಒಂದು ಬಿಟ್ಟರೆ ನೀವು ಯಾವುದೇ ರೀತಿಯ ಬೇರೆ ಅವಕಾಶಗಳನ್ನು ಕೂಡ ಮಾಡಿಕೊಡಲ್ಲ ನೀವು. ಇಲ್ಲಿ ನೋಡಿ, ಆಶಾ ಕಾರ್ಯಕರ್ತರಿಗೆ 5,000 ಹಾಗೂ ಕೇಂದ್ರ ಸರ್ಕಾರದ 34 ಸೇವೆಗಳಿಗೆ ನೀಡುವ ಗೌರವಧನ ಸೇರಿ ಒಟ್ಟು 10,000, 34 ಸೇವೆ ಒಟ್ಟು 10,000 ಏಪ್ರಿಲ್ 1ರಿಂದ ನೀಡಲಾಗುತ್ತದೆ ಎಂದು ಘೋಷಿಸಿದರು ಅಂತ ಹೇಳ್ತಾ ಇದೆ, ಓಕೆನಾ. ಸೊ ಹಾಗಾಗಿ ಟೀಚರ್ಸಿಗೂ ಕೂಡ ಏನಾದರೂ ಸ್ವಲ್ಪ, ಓಕೆನಾ, ಈ ಎಲ್ರಿಗೂ ಕೂಡ ಎಲ್ಪ್ ಮಾಡ್ತಾ ಇದೆ ಸರ್ಕಾರ ಅನ್ನೋದಾದರೆ ಟೀಚರ್ಸಿಗೂ ಕೂಡ ಏನಾದರೂ ಸ್ವಲ್ಪ ಎಲ್ಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯವನ್ನು ನೀವು ಕಮೆಂಟ್ ಮಾಡಿ. ಜೈಲಲ್ಲಿರೋ ಒಬ್ಬ ವ್ಯಕ್ತಿಗೂ ಕೂಡ ಎಷ್ಟೋ 15,000 16,000 ಸ್ಯಾಲ್ರಿ ಇದೆ ಅಂತ ಹೇಳ್ಬೋದು. ಬಟ್ ಟೀಚರ್ಸ್ ಅವ್ರು ಕ್ವಾಲಿಫೈಡ್, ಓಕೆನಾ, ಕ್ವಾಲಿಫೈಡ್ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಜೈಲಲ್ಲಿರೋ ವ್ಯಕ್ತಿಗೆ 15,000 ಸಂಬಳ ಇದೆ, 15-16 ಸಾವಿರ ಸಂಬಳ ಇದೆ. ಆದರೆ ಇಷ್ಟಕ್ಕೊಂದು ಕ್ವಾಲಿಫಿಕೇಷನ್ ಮಾಡಿ ಒಬ್ಬ ಮಗುನ ಶಿಕ್ಷಾವಂತ ಸಾಕ್ಷರತರನ್ನಾಗಿ ಮಾಡ್ತಕ್ಕಂಥ ಟೀಚರ್ಸಿಗೆ ಯಾವುದೇ ರೀತಿ ಸ್ಯಾಲ್ರಿ ಇಲ್ಲ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಅವರು ಕೂಡ ವರ್ಕ್ ಮಾಡೋಕ್ಕೆ ಇಂಟ್ರೆಸ್ಟನ್ನು ಕೂಡ ಪಡಲ್ಲ. ಸೊ ಹಾಗಾಗಿ ಅವ್ರಿಗೂ ಕೂಡ ಸ್ಯಾಲ್ರಿನ ಶಿಕ್ಷಕರಿಗೆ, ಅತಿಥಿ ಶಿಕ್ಷಕರಿಗೆ ಜಾಸ್ತಿ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಸರ್ಕಾರನೂ ಕೂಡ ಒಪ್ಪಬೇಕು ಅಂತ ಹೇಳ್ತೀನಿ, ಓಕೆನಾ? ಸರ್ಕಾರನೂ ಕೂಡ ಕಣ್ಣು ತೆರಿಬೇಕು ಎಲ್ಲ ಶಿಕ್ಷಕರ ಮೇಲೂ ಕೂಡ. ಸೊ ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗ್ರೂಪ್ ಲಿಂಕ್ ಹಾಕಿರ್ತೀನಿ, ಜಾಯ್ನ್ ಆಗಿ.